ಇನ್ನು ಸಿಜೆ ರಾಯ್ ಕೇಸ್ ಕುರಿತಂತೆ ಈಗಾಗಲೇ ಅನುಮಾನಗಳು ಶುರುವಾಗ್ತಾ ಇದ್ದಾವೆ. ಹಲವು ರೀತಿಯಾದಂತಹ ಅನುಮಾನಗಳಿಗೆ ತೆರೆ ಎಳೆಯೋದಿಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ಸಿಎಂ ಪತ್ರವನ್ನ ಕೂಡ ಬರೆದಿದ್ದಾರೆ. ರಾಯ್ ಕೇಸ್ ಕುರಿತು ನಿರ್ಮಲಾ ಸೀತಾರಾಮ್ಗೆ ಪತ್ರವನ್ನ ಬರೆಯಲಾಗಿದೆ. ಕೇರಳ ಸಿಎಂಗೆ ಕಾಡ್ತಿರುವಂತಹ ಅನುಮಾನಗಳು ಏನೇನು, ಹಾಗಾದ್ರೆ ಯಾವ ಯಾವ ವಿಚಾರಗಳು ಅನುಮಾನಗಳ ರೀತಿ ಕಾಡ್ತಾ ಇದ್ದಾವೆ ಕೇರಳ ಸಿಎಂಗೆ? ಶುರುವಾಯಿತು ಅನುಮಾನ. ಕೇಂದ್ರ ಸರ್ಕಾರಕ್ಕೆ ಸಿಎಂ ಪತ್ರವನ್ನ ಬರೆದಿದ್ದಾರೆ. ರಾಯ್ ಕೇಸ್ ಕುರಿತು ನಿರ್ಮಲಾ ಸೀತಾರಾಮನ್ಗೆ ಪತ್ರವನ್ನ ಬರೆದಿರುವಂಥದ್ದು. ಕೇರಳ ಸಿಎಂಗೆ ಕಾಡ್ತಿರುವಂತಹ ಅನುಮಾನಗಳು ಯಾವ್ಯಾವ ಹಾಗಾದ್ರೆ? ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ಸಿಜೆ ರಾಯ್ಗೆ ಕೇರಳ ನಂಟಿತ್ತ? ಡೈರಿಯಲ್ಲಿ ಕೆಲ ಅಂಶಗಳು ವೈರಲ್ ಆಗಿದ್ವು, ಅದರ ಬೆನ್ನಲ್ಲೇ ಸಿಎಂ ಪತ್ರವನ್ನ ಬರೆದಿರುವಂಥದ್ದು. ಇದೀಗ ಡೈರಿಯಲ್ಲಿದ್ದಂತಹ ಹಲವು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇದೀಗ ಪತ್ರವನ್ನ ಬರೆಯಲಾಗಿದೆ. ಏನ್ ಕಾರಣ ಆಯ್ತು, ಏನಾಗಿರಬಹುದು ಅನ್ನುವ ಎಲ್ಲಾ ವಿಚಾರಗಳನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ಇದೀಗ ಪತ್ರವನ್ನ ಬರೆದಿರುವಂಥದ್ದು. ಡೈರಿಯಲ್ಲಿ ಇದ್ದಂತಹ ಹಲವು ವಿಚಾರಗಳು ವೈರಲ್ ಆದ ಬೆನ್ನಲ್ಲೇ ಕೇಂದ್ರ ಸರ್ಕಾರಕ್ಕೆ ಸಿಎಂ ಪತ್ರವನ್ನ ಬರೆದಿದ್ದಾರೆ. ಕೇರಳ ಸಿಎಂಗೆ ಹಲವು ಅನುಮಾನಗಳು ಕಾಡಿಸ್ತಾ ಇದ್ವು. ಹಾಗಾಗಿ ಇದೀಗ ಅನುಮಾನಗಳಿಗೆ ತೆರೆಯನ್ನ ಎಳೆಯೋದಕ್ಕೋಸ್ಕರ ಪತ್ರವನ್ನ ಬರೆದಿರುವಂಥದ್ದು. ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ಸಿಜೆ ರಾಯ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು, ಸೆಲ್ಫ್ ಶೂಟ್ ಅನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಪತ್ರವನ್ನ ಬರೆದಿರುವಂಥದ್ದು. ನಿರ್ಮಲಾ ಸೀತಾರಾಮನ್ಗೆ ಈ ಕುರಿತಾಗಿ ಪತ್ರವನ್ನ ಬರೆದಿದ್ದಾರೆ. ಕೇರಳ ಸಿಎಂಗೆ ಕಾಡ್ತಿರುವಂತಹ ಅನುಮಾನಗಳು ಯಾವ್ಯಾವ ಹಾಗಾದ್ರೆ? ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ರಾಯ್ಗೆ ಕೇರಳ ನಂಟಿತ್ತು. ಡೈರಿಯಲ್ಲಿ ಕೆಲ ಅಂಶಗಳು ವೈರಲ್ ಆದಂತಹ ಬೆನ್ನಲ್ಲೇ ಕೇರಳ ಸಿಎಂ ಪತ್ರವನ್ನ ಬರೆದಿರುವಂಥದ್ದು. ಹಲವು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಒಬ್ರು ರಾಜಕಾರಣಿಯ ಹೆಸರು ಕೂಡ ಇತ್ತು ಡೈರಿಯಲ್ಲಿ, ಜೊತೆಯಲ್ಲಿ ಮಾಡೆಲ್ಗಳ ಹೆಸರಿತ್ತು. ಅವರೆಲ್ಲರನ್ನ ಕೂಡ ಕರೆದು ವಿಚಾರಣೆಯನ್ನ ನಡೆಸೋದಕ್ಕೂ ಕೂಡ ಮುಂದಾಗಿರುವಂಥದ್ದು. ಇನ್ನೊಂದು ಕಡೆನಲ್ಲಿ ಹಲವು ಅನುಮಾನಗಳು ಏನು ಕಾಡೋದಕ್ಕೆ ಶುರುವಾಯಿತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಡೈರಿಯಲ್ಲಿ ಬರೆದಿದ್ದಂತಹ ಕೆಲವು ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಇದೀಗ ಕೇರಳ ಸಿಎಂ ಪತ್ರವನ್ನ ಬರೆದಿರುವಂಥದ್ದು. ಕೇಸ್ ಕುರಿತು ನಿರ್ಮಲಾ ಸೀತಾರಾಮನ್ಗೆ ಪತ್ರವನ್ನ ಬರೆದಿದ್ದಾರೆ. ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ ಮುಖ್ಯಸ್ಥ ಡಾಕ್ಟರ್ ಸಿಜೆ ರಾಯ್ ಪಿಸ್ತೂಲಿನಿಂದ ಶೂಟ್ ಮಾಡ್ಕೊಂಡ್ರು, ಸೆಲ್ಫ್ ಶೂಟ್ ಅನ್ನ ಮಾಡ್ಕೊಂಡಿದ್ದಂಥದ್ದು. ಯಾರಿಗೂ ಕೂಡ ಗೊತ್ತಾಗ್ದಲೇ ಇರುವಂತಹ ಪ್ರಶ್ನೆ ಏನಂತ ಅಂದ್ರೆ, ಯಾಕೆ ಶೂಟ್ ಮಾಡ್ಕೊಂಡ್ರು, ಏನಾಗಿತ್ತು, ಯಾರ್ದಾದ್ರೂ ಕಿರುಕುಳ ಇತ್ತ, ಹೆದರ್ಕೊಂಡಿದ್ರ, ಅಥವಾ ಮಾನಸಿಕ ಒತ್ತಡ ಜಾಸ್ತಿ ಆಗಿತ್ತಾ, ಹೀಗೆ ಹಲವು ಆಯಾಮಗಳಲ್ಲಿ ಚರ್ಚೆಯನ್ನ ಮಾಡ್ತಾ ಹೋದ್ರು, ಜೊತೆಯಲ್ಲಿ ತನಿಖೆಯನ್ನ ಕೂಡ ನಡೆಸ್ತಾ ಹೋಗಿದ್ದಾರೆ. ಒಂದು ಸಂದರ್ಭದಲ್ಲಿ ಕೇರಳ ಸಿಎಂ ಕೂಡ ಇದೀಗ ಪತ್ರವನ್ನ ಬರೆದಿದ್ದಾರೆ ನಿರ್ಮಲಾ ಸೀತಾರಾಮನ್ಗೆ.
ಕೊಠಡಿಯೊಳಗೆ ಹೋದಂತಹ ಸಂದರ್ಭದಲ್ಲಿ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೊಠಡಿಯೊಳಗಡೆ ಹೋಗಿ 20 ನಿಮಿಷ ಆದ್ರೂ ಕೂಡ ಹೊರಗಡೆ ಬಂದಿರಲಿಲ್ಲ ಸಿಜೆ ರಾಯ್. ಅವರನ್ನ ಅದಾದ ನಂತರ ನೋಡಿದ್ರು, ಆದ್ರೆ ಸೆಲ್ಫ್ ಶೂಟ್ ಅನ್ನ ಮಾಡ್ಕೊಂಡಿದ್ರು. ಅಷ್ಟರಲ್ಲಾಲೆ ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು, ಯಾಕೆ ಶರಣಾದ್ರು? ಮೊದಲು ತಮ್ಮ ತಾಯಿಯೊಂದಿಗೆ ಮಾತನಾಡೋದಕ್ಕೂ ಕೂಡ ಬಯಸಿದ್ರು. ಅದಾದ ನಂತರ ಹಲವು ವಿಚಾರಗಳು ಕೂಡ ಕಣ್ಣು ಮುಂದೆ ಬಂದಿರಬಹುದು. ಪದೇ ಪದೇ IT ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾ ಇದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಹೆದರುಕೊಂಡಿರುವಂತಹ ಸಾಧ್ಯತೆ ಇದೆ. ಅಥವಾ ಇನ್ನೊಂದು ಕಡೆನಲ್ಲಿ ಅವರಿಗೆ ಮಾನಸಿಕ ಒತ್ತಡ ಕೂಡ ಜಾಸ್ತಿ ಆಗಿರುವಂತಹ ಸಾಧ್ಯತೆಗಳಿತ್ತು. ಇದೆಲ್ಲವನ್ನ ನ್ಯಾಯಾಂಗ ತನಿಖೆಗೆ ಆಗ್ರಹಿಸಲಾಗಿತ್ತು. ಜೊತೆಯಲ್ಲಿ ಈಗಾಗಲೇ ಕೇರಳ ಸಿಎಂ ಕೂಡ ನ್ಯಾಯಾಂಗ ತನಿಖೆಗೆ ಆಗ್ರಹವನ್ನ ಮಾಡಿದ್ದಾರೆ, ಪತ್ರವನ್ನ ಕೂಡ ಬರೆದಿದ್ದಾರೆ. ಕೇರಳ ಸಿಎಂಗೆ ಕಾಡ್ತಾ ಇರುವಂತಹ ಹಲವು ಅನುಮಾನಗಳ ಕುರಿತಾಗಿ ಇದೀಗ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿರುವಂಥದ್ದು ಕೇರಳ ಸಿಎಂ. ರಾಯ್ ಕೇಸ್ ಕುರಿತಂತೆ ನಿರ್ಮಲಾ ಸೀತಾರಾಮನ್ಗೆ ಪತ್ರವನ್ನ ಬರೆದಿದ್ದಾರೆ. ಪತ್ರದಲ್ಲಿ ಹಲವು ವಿಚಾರಗಳ ಬಗ್ಗೆ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಒಬ್ಬರು ರಾಜಕಾರಣಿಯ ಹೆಸರು ಕೂಡ ತಳುಕಾಕೊಂಡಿತ್ತು, ಅವರ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು. ಅವರನ್ನು ಕೂಡ ಶೀಘ್ರದಲ್ಲಿ ತನಿಖೆ ಮಾಡುವಂತಹ ಸಾಧ್ಯತೆಗಳಿದೆ. ಅವರನ್ನ ಕರೆಸಿ ಅವ್ರಿಗೂ ಇವ್ರಿಗೂ ಏನ್ ಸಂಬಂಧ, ಯಾವ್ಯಾವ ವ್ಯವಹಾರಗಳನ್ನ ಮಾಡಿದ್ರು ಇಬ್ರು ಕೂಡ, ಹೀಗೆ ಹಲವು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಲಾಗತ್ತೆ. ಈಗಾಗ್ಲೇ ಇವರು ಬರೆದಿರುವಂತಹ ಡೈರಿಯನ್ನ ಓದ್ಲಾಗಿದೆ. ಓದಿದಂತಹ ಸಂದರ್ಭದಲ್ಲೂ ಕೂಡ ಹಲವು ಹೆಸರುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಅದರಲ್ಲಿ ಮಾಡೆಲ್ಗಳ ಹೆಸರು ಕೂಡ ಇದೆ. ಅವರ ಜೊತೆ ಏನಾದ್ರೂ ನಂಟನ್ನ ಬಳಸ್ಕೊಂಡ್ ಬೆಳೆಸಿದ್ರ ಸಿಜೆ ರಾಯ್? ಹೀಗೆ ಹಲವು ಅನುಮಾನಗಳು ಶುರುವಾಗಿರುವಂಥದ್ದು. ಹಾಗಾಗಿ ಕೇರಳ ಸಿಎಂಗೆ ಕಾಡ್ತಾ ಇರುವಂತಹ ಈ ಒಂದು ಅನುಮಾನಗಳನ್ನ ಹೋಗ್ಲಾಡಿಸ್ಕೊಳ್ಳೋದಕ್ಕೋಸ್ಕರ ರಾಯ್ ಕೇಸ್ ಕುರಿತಂತೆ ನಿರ್ಮಲಾ ಸೀತಾರಾಮನ್ಗೆ ಪತ್ರವನ್ನ ಬರೆಯಲಾಗಿದೆ. ಡೈರಿಯಲ್ಲಿದ್ದಂತಹ ಕೆಲ ಅಂಶಗಳು ವೈರಲ್ ಆದಂತಹ ಬೆನ್ನಲ್ಲೇ ಇದೀಗ ಪತ್ರವನ್ನ ಬರೆದಿರುವಂಥದ್ದು ನಿರ್ಮಲಾ ಸೀತಾರಾಮನ್ ಅವ್ರಿಗೆ. ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ಸಿಜೆ ರಾಯ್ ಸೆಲ್ಫ್ ಶೂಟ್ ಅನ್ನ ಮಾಡಿಕೊಂಡ ನಂತರ ಈಗಾಗಲೇ ಕೆಲವೊಂದಷ್ಟು ರೀತಿಯಾದಂತಹ ಟ್ವಿಸ್ಟ್ಗಳು ಕೂಡ ಸಿಗ್ತಾ ಇದೆ. ಆ ಟ್ವಿಸ್ಟ್ಗಳನ್ನ ಆಧಾರವಾಗಿಟ್ಕೊಂಡು ಈಗಾಗಲೇ ತನಿಖೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಇದೀಗ ಕೇರಳ ಸಿಎಂ ಪತ್ರವನ್ನ ಕೂಡ ಬರೆದಿದ್ದಾರೆ. ಕೇರಳ ಸಿಎಂಗೆ ಕಾಡ್ತಾ ಇರುವಂತಹ ಹಲವು ಅನುಮಾನಗಳ ಕುರಿತಾಗಿ ಇದೀಗ ಪತ್ರವನ್ನ ಬರೆದಿರುವಂಥದ್ದು. ಪತ್ರದಲ್ಲೂ ಕೂಡ ಹಲವು ವಿಚಾರಗಳ ಬಗ್ಗೆ ಉಲ್ಲೇಖವನ್ನ ಮಾಡಲಾಗಿದೆ. ಏನಾಗಿರಬಹುದು, ಏನಾಗಿರುವ ಸಾಧ್ಯತೆಗಳಿದೆ, ಜೊತೆಯಲ್ಲಿ ಯಾಕೆ ಹಿಂಗಾಯ್ತು? ಸಿಜೆ ರಾಯ್ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂಥ ವ್ಯಕ್ತಿ ಅಲ್ಲ, ತುಂಬಾ ಗಟ್ಟಿಯ ಮನಸ್ಸನ್ನ ಉಳ್ಳುವಂಥವರು ಸಿಜೆ ರಾಯ್. ಆದ್ರೂ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ನಿಖರವಾದಂಥ ಕಾರಣ ಏನಿರ್ಬೋದು, ಯಾಕಾಗ್ ಮಾಡ್ಕೊಂಡ್ರು?
ಕೇರಳ ನಂಟು ಕೂಡ ಇತ್ತು ಸಿಜೆ ರಾಯ್ಗೆ. IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದು ಕೂಡ ಕೇರಳ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದಂಥದ್ದು ಸಿಜೆ ರಾಯ್ ಸಂಸ್ಥೆಗಳಿಗೆ. ಹಾಗಾಗಿ ಏನಾದ್ರೂ ರಾಜಕಾರಣಿ, ಈಗಾಗಲೇ ಒಬ್ರು ರಾಜಕಾರಣಿಯ ಹೆಸರನ್ನ ಕೂಡ ತಳುಕು ಹಾಕಲಾಗ್ತಾ ಇದೆ. ಅವರ ಹೆಸರನ್ನ ಡೈರಿಯಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಅವರ ಸಂಬಂಧ ಜೊತೆಯಲ್ಲಿ ಏನೇನೆಲ್ಲ ಆಗಿತ್ತು ಆ ಎಲ್ಲಾ ವಿಚಾರಗಳ ಬಗ್ಗೆ ಉಲ್ಲೇಖವನ್ನ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಡೈರಿಯಲ್ಲಿರುವಂತಹ ಕೆಲ ಅಂಶಗಳು ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಇದೀಗ ಪತ್ರವನ್ನ ಕೂಡ ಬರೆದಿರುವಂಥದ್ದು. ಕೇಂದ್ರ ಸರ್ಕಾರಕ್ಕೆ ಸಿಎಂ ಪತ್ರವನ್ನ ಬರೆದಿದ್ದಾರೆ. ರಾಯ್ ಕೇಸ್ ಕುರಿತು ನಿರ್ಮಲಾ ಸೀತಾರಾಮನ್ಗೆ ಪತ್ರವನ್ನ ಬರೆದಿರುವಂಥದ್ದು. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಶಿವು ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವು, ಹಲವು ರೀತಿಯಾದಂತಹ ಅನುಮಾನಗಳು ಕೂಡ ಕಾಡ್ತಾ ಇದೆ ಸಿಜೆ ರಾಯ್ ಕೇಸ್ಗೆ ಸಂಬಂಧಪಟ್ಟಂತೆ. ಇದೀಗ ಕೇರಳ ಸಿಎಂಗೆ ಕಾಡ್ತಾ ಇರುವಂತಹ ಅನುಮಾನಗಳನ್ನ ಹೋಗ್ಲಾಡಿಸ್ಕೊಳ್ಳೋದಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಕೂಡ ಬರ್ದಿರುವಂತದ್ದು. ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ.
ಎಸ್ ಸುಕನ್ಯಾ, ಏನು ಸಿಜೆ ರಾಯ್ ಪ್ರಕರಣ ಏನಿದೆ ಇದು ಕೇರಳ ಮತ್ತೆ ಕೇಂದ್ರ ಅನ್ನೋ ರೀತಿಯಲ್ಲಿ ಕೆಲವೊಂದು ಅಂಶಗಳು ವೈರಲ್ ಆಗ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗ ಕೇರಳ CM ಅವರು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ. ಇದರಲ್ಲಿ ಸಿಜೆ ರಾಯ್ ಅವರ ಡೈರಿಯಲ್ಲಿ ಸಿಕ್ಕಿರುವಂತಹ ಅಂಶಗಳೇನು ಕೆಲವೊಂದು ಕೇರಳದ ಜೊತೆಗೆ ನಂಟಿದೆ ಅಂತ ಹೇಳಲಾಗ್ತಾ ಇದೆ. ಅಂತಂದ್ರೆ ಕೇರಳ ಚುನಾವಣೆಗೆ ಫಂಡ್ ಮಾಡಕ್ಕೆ ಸಿಜೆ ರಾಯ್ ಮುಂದಾಗಿದ್ರ, ಆ ಕಾರಣಕ್ಕೆ IT ಅಧಿಕಾರಿಗಳು ಇವ್ರನ್ನ ಪದೇ ಪದೇ ಬೆಂಬಿಡದೆ ಇವ್ರನ್ನ ಜಾಲಾಡ್ತಾ ಇದ್ರ, ಇವ್ರನ್ನ ಸಂಪೂರ್ಣವಾಗಿ ವಾಚ್ ಮಾಡ್ತಾ ಇದ್ರ ಅನ್ನುವಂತ ಏನು ಅಂಶಗಳು ಎಲ್ಲ ವೈರಲ್ ಆಗ್ತಾ ಇದೆ. ಆ ಬೆನ್ನಲ್ಲೇನೆ ಇದೆಲ್ಲ ಅಂಶಗಳನ್ನ ಕ್ಲಿಯರ್ ಮಾಡ್ಕೊಳ್ಳುವಂತದ್ದಕ್ಕೆ nirmala sitharaman ಅವರಿಗೆ ಈಗ ಕೇರಳ CM ಪತ್ರ ಬರ್ತಿರುವಂತದ್ದು. ಎಲ್ಲ ಅಂಶಗಳನ್ನ ಅವ್ನು ಸ್ಪಷ್ಟವಾಗಿ ಕ್ಲಿಯರ್ ಮಾಡಿ ತನಿಖೆ ಮಾಡಿಸ್ಬೇಕು ಅನ್ನುವಂಥದ್ದನ್ನ ಈಗ ಕೇರಳ CM ಹೇಳ್ತಾರಂತ. ಸಿಜೆ ರಾಯ್ ಅವರು ಕೂಡ ಮೂಲತಃ ಅವರು ಮಲಯಾಳಿ ಆಗಿದ್ದಾರೆ. ಅವರು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ಅವರು ಮಲಯಾಳಿ ಆಗಿರೋದ್ರಿಂದ ಮತ್ತೆ ಅಲ್ಲೂ ಕೂಡ ಸಾಕಷ್ಟು ಬಿಸ್ನೆಸ್ಗಳು ಇರೋದ್ರಿಂದಾಗಿ ಕೇರಳದಲ್ಲಿ ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಒಂದು ಅಂಶಗಳು ಕಾಡ್ತಾ ಇತ್ತು. ಇದು ಈಗ ಏನು kerala cm ಅವರು ಪತ್ರ ಬರೆದಿರುವಂತದ್ದು. ಸೊ ಹಾಗಾಗಿ ಈಗ ಕೇಂದ್ರ ಸರ್ಕಾರ ಇದಕ್ಕೆ ಯಾವ ರೀತಿಯಲ್ಲಿ ಏನು ಪ್ರತಿಕ್ರಿಯೆ ಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. IT ಕೇಂದ್ರದ ಅಡಿಯಲ್ಲಿ ಬರೋದ್ರಿಂದಾಗಿ ಈಗ IT ಅಧಿಕಾರಿಗಳು ಪ್ರೆಷರ್ ಕೊಟ್ಟಿದ್ರಿಂದಾಗಿ ಈ ರೀತಿ ಸೂಸೈಡ್ ಆಗಿದೆ ಅನ್ನುವಂಥದ್ದು ಎಲ್ಲ ಕಡೆ ಈಗ ಚರ್ಚೆ ಆಗ್ತಾ ಇರೋದ್ರಿಂದ ಸದ್ಯಕ್ಕೆ ಈಗ ಕೇರಳ CM ಏನು ಕೇಂದ್ರಕ್ಕೆ ಬರೆದಿದ್ದಾರೆ, ಕೇಂದ್ರದ nirmala sitharaman ಬರೆದಿದ್ದಾರೆ. ಅವರು ಈಗ ಯಾವ ರೀತಿಯ ಸ್ಟೆಪ್ ತಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಸುಕನ್ಯಾ.
ಧನ್ಯವಾದಗಳು ಶಿವು ಹೆಚ್ಚಿನ ಮಾಹಿತಿಗಾಗಿ.